Basava Jayanti ಉತ್ಸವ 2025ರ ಗಂಗಾವತಿ ಸರ್ವ ಸಮಾಜ ಹಾಗೂ ಸಂಘ ಸಂಸ್ಥೆಗಳ ಸಮಿತಿಯ ಸಂಯೋಗದಲ್ಲಿ ಸಾಂಸ್ಕೃತಿಕ ನಾಯಕ ಬಸವಣ್ಣವರ ಜಯಂತಿ ಅಂಗವಾಗಿ ಏಪ್ರಿಲ್ 30ರಿಂದ ಮೇ 15ರವರೆಗೆ ಗಂಗಾವತಿ ನಗರದ ಶ್ರೀ ಕೊಟ್ಟೂರೇಶ್ವರ ಬಸವೇಶ್ವರ ದೇವಸ್ಥಾನ ಆವರಣದಲ್ಲಿ ಹಿಮಾಲಯನ ಧ್ಯಾನ ಯೋಗ ಪ್ರತಿದಿನ ಮತ್ತು ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮ ಜರುಗಿತು. ಸಮಾಜಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಉತ್ಸವ ಸಮಿತಿಯ ಗಂಗಾವತಿಯ ಪದಾಧಿಕಾರಿಗಳು ಮತ್ತು ಮುಖಂಡರುಗಳು ನಮ್ಮ ಎಟಿಯೊಂದಿಗೆ ತಿಳಿಸಿದ್ದಾರೆ.
ಜನದಿಂದ ಏನಾಗಲ್ಲ, ಮಂದಿ ಜನ ಮಾತ್ರ ಜಾಸ್ತಿ ಸೇರಿಸಿದ್ರೆ ಮಾತ್ರ ಶೋಭೆ ಬರ್ತದೆ, ಇಲ್ಲ ಶೋಭೆ ಬರೋದಿಲ್ಲ. ಈಗ ನಾಲ್ಕೊಂದು 10, 20, 50 ಮಂದಿ ಆದ್ರೆ ಏನಾಗಲ್ಲ.
15ನೇ ತಾರೀಕು ತನಕ ಎಲ್ಲ ಕಾರ್ಯಕ್ರಮಗಳನ್ನು ಬಸವ ಸಮಿತಿಯವರು ಹಮ್ಮಿಕೊಂಡಿದ್ದಾರೆ. ಒಬ್ಬರು ಇಬ್ಬರು ಅಂತಲ್ಲ, ಬಸವಣ್ಣ ಎಲ್ಲರಿಗೂ ಬೇಕಾದವರು. ಅದಕ್ಕೆ ಜಾತಿ, ಕುಲ ಮತ್ತು ಪಕ್ಷ ಯಾವುದೂ ಇರೋಂಗಿಲ್ಲ. ದಯಮಾಡಿ ಎಲ್ಲರೂ ಈ ಯೋಗಾಭ್ಯಾಸದ ವಿಚಾರನೂ ತುಂಬ ಒಳ್ಳೆಯ ವಿಚಾರ. ಯಾಕಂದರೆ 15 ದಿವಸ ಕಾರ್ಯಕ್ರಮಕ್ಕೆ ಈಗಿನ ಹುಡುಗರು ಜಾಸ್ತಿ ಅಟೆಂಡ್ ಆಗಬೇಕಾಗುತ್ತೆ. ಯಾಕಂದರೆ ಮುಂದೆ ಅವ್ರಿಗೆ ಅನುಕೂಲವಾಗುತ್ತೆ. ವಯಸ್ಸಾದವ್ರಿಗೆಲ್ಲ ಯುವಕರು ಇದರಲ್ಲಿ ಭಾಗಿಯಾದರೆ ತುಂಬ ಅನುಕೂಲ ಆಗುತ್ತೆ. ಬಸವಣ್ಣವ್ರ ಕಾರ್ಯಕ್ರಮ ಅಂದರೆ ನಮ್ಮೆಲ್ಲರ ಕಾರ್ಯಕ್ರಮ, ನಾವೆಲ್ಲರೂ ಅವ್ರ ಜೊತೆಗೆ ಭಾಗವಹಿಸ್ಬೇಕು ಅಂತೇಳಿ ನನ್ನ.
ಬಸವ ಜಯಂತಿ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದೆ. 2 ವರ್ಷ ಕರೋನಾ, ಇನ್ನು 2 ವರ್ಷ MLA ಮತ್ತು MP election ಬಂದಿದ್ದರಿಂದ ಸಂಕ್ಷಿಪ್ತವಾಗಿ ಬಸವ ಜಯಂತಿಯನ್ನು ಆಚರಿಸಲಾಗ್ತಾ ಇತ್ತು. ಕಳೆದ ವರ್ಷ ನಮ್ಮ ಇವತ್ತಿನ ಕರ್ನಾಟಕ ಪ್ರಭುತ್ವ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಮಾಡಿದ್ಮೇಲೆ ಆಚರಿಸ್ತಕ್ಕಂಥ ಮೊದಲನೇ ಬಸವ ಜಯಂತಿ ಆಗಿರೋದ್ರಿಂದ ಎಲ್ಲರ ಸಹಯೋಗದೊಂದಿಗೆ ಈ ಒಂದು ಕೊಟ್ಟೂರು ಬಸವೇಶ್ವರ ದೇವಸ್ಥಾನದ ಆವರಣದೊಳಗೆ ಒಂದು 15 ದಿವಸದ ಪ್ರವಚನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಪ್ರವಚನ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಕ್ಕಂಥವ್ರು ಹಿಮಾಲಯದಲ್ಲಿ ಸುಮಾರು 6 ವರ್ಷಗಳ ಕಾಲ ಯೋಗಾಭ್ಯಾಸವನ್ನು ಮಾಡಿ ಸಾಧನೆಯನ್ನು ಮಾಡಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ನಿರಂಜನ ಮಹಾಸ್ವಾಮಿಗಳು 15 ದಿವಸ ಪರ್ಯಂತರ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಈ ಕಾರ್ಯಕ್ರಮ 2 ಹಂತದಲ್ಲಿ ನಡೀತಾ ಹೋಗುತ್ತೆ. ಬೆಳಿಗ್ಗೆ 5:30ರಿಂದ 6:30ಗೆ ಯೋಗ ಧ್ಯಾನವನ್ನು ಹೇಳ್ಕೊಡ್ತಾರೆ. ಸಂಜೆ 6:30ರಿಂದ 7:30ಗೆ ಆಧ್ಯಾತ್ಮಿಕ ಪ್ರವಚನ. ಪ್ರವಚನ ನಂತರ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಸಂಘಟಕರು ಮಾಡಿದ್ದಾರೆ ಎಲ್ಲರ ಸಹಯೋಗದೊಂದಿಗೆ.
15 ದಿನದ ಪ್ರಸಾದ ವ್ಯವಸ್ಥೆ ಇರುತ್ತಾ?
ಪ್ರತಿದಿನ ಪ್ರಸಾದ ವ್ಯವಸ್ಥೆ ಇರ್ತದೆ.
ಎಷ್ಟನೇ ತಾರೀಕಿಂದ ಎಷ್ಟನೇ ತಾರೀಕು?
ಇದೇ ತಿಂಗಳು 30ನೇ ತಾರೀಕಿಂದ ಪ್ರಾರಂಭವಾಗಿರ್ತಕ್ಕಂಥ ಬಸವ ಜಯಂತಿ ಕಾರ್ಯಕ್ರಮದೊಂದಿಗೆ ಕೊನೆಯದಾಗಿ 15/5/2025ಕ್ಕೆ ಕಾರ್ಯಕ್ರಮ ಮಂಗಲಗೊಳ್ಳುತ್ತೆ. ಈ ಮಂಗಲವನ್ನು ಎಲ್ಲ ಸಮಾಜದ ಶರಣರ ಭಾವಚಿತ್ರಗಳೊಂದಿಗೆ, ಬಸವಣ್ಣವರ ಭಾವಚಿತ್ರದೊಂದಿಗೆ ಮೆರವಣಿಗೆ ಮೂಲಕ ಕಾರ್ಯಕ್ರಮ ನಡೆಸಲಾಗುತ್ತೆ. ಬೆಳಿಗ್ಗೆ 5:30ರಿಂದ 6:30 ಯೋಗ, ಸಂಜೆ 6:30ರಿಂದ 7:30ಗೆ ಆಧ್ಯಾತ್ಮಿಕ ಪ್ರವಚನ. ಇದರ ಜೊತೆಗೆ ವಿದ್ಯಾರ್ಥಿಗಳಿಗಾಗಿ 12ನೇ ತಾರೀಕು ಭಾನುವಾರ ದಿವಸ ಒಂದು ವಿಶೇಷವಾಗಿರ್ತಕ್ಕಂಥ ವಚನ ಕಂಠಪಾಠ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ. ಜೊತೆಗೆ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತಕ್ಕಂಥ ವಿಷಯವನ್ನು ಕುರಿತು ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ. ಆ ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ
2025 ಇಂದಿನ ಪತ್ರಿಕಾ ಗೋಷ್ಠಿಯನ್ನು ಕರೆಯಲಾಗಿದ್ದು, ಇಲ್ಲಿ ಬಹಳ ಮುಖ್ಯವಾಗಿ ಎಲ್ಲ ವಿಷಯಗಳನ್ನು ಎ.ಕೆ. ಮಹೇಶ್ ಅವರು ತಿಳಿಸಿದ್ದಾರೆ. ಈಗ ಮೆರವಣಿಗೆ ವಿಷಯಕ್ಕೆ ಬಂದಾಗ 30ನೇ ತಾರೀಕು ಏನು ಸರ್ಕಾರದವರು ಆಚರಣೆ ಮಾಡ್ತಾರೆ, ಅದರಲ್ಲಿ ನಾವೆಲ್ಲರೂ ಬಸವೇಶ್ವರ ವೃತ್ತ ಅಂದರೆ ರಾಮುಲು ಮನೆ ದಣಿ ಹತ್ರ ಇರ್ತಕ್ಕಂಥ ವೃತ್ತದಲ್ಲಿ ಎಲ್ಲರಲ್ಲಿ ಪೂಜಾ ಕಾರ್ಯಕ್ರಮ ಮುಗಿಸ್ಕೊಂಡು ಆ ಕಾರ್ಯಕ್ರಮದಿಂದ ಅಲ್ಲಿಂದನೇ ಮೆರವಣಿಗೆ ಪ್ರಾರಂಭವಾಗುತ್ತೆ. ತದನಂತರದಲ್ಲಿ ಆ ಮೆರವಣಿಗೆ ಮುಖಾಂತರವಾಗಿ ಬಸವೇಶ್ವರ ಸ್ಟ್ಯಾಚು ಕೃಷ್ಣದೇವರಾಯ ಸರ್ಕಲ್ನಿರ್ತಕ್ಕಂಥ ಬಸವೇಶ್ವರ ಮೂರ್ತಿಗೆ ಎಲ್ಲ ಗಣ್ಯ ವ್ಯಕ್ತಿಗಳು, MLA ಅವರು, ನಮ್ಮ ಸಮಿತಿಯ ಅಧ್ಯಕ್ಷರು, ಗೌರವಾಧ್ಯಕ್ಷರು ಎಲ್ಲರೂ ಸೇರಿಕೊಂಡು ಅಲ್ಲಿ ಪೂಜೆ ನೆರವೇರಿಸಿದ ತಕ್ಷಣ ಹಾಗೆ ಆ ಮೆರವಣಿಗೆ ನಮ್ಮ ಅಂಬೇಡ್ಕರ್ ವೃತ್ತದಲ್ಲಿ ಬಂದು ಇಲ್ಲಿಂದ ನಮ್ಮ ಇದು MNM ಮಹಿಳಾ ಸ್ಕೂಲ್ಗೆ ಅಲ್ಲಿ ಹೋಗಿ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಹಾಗೆಯೇ ನಮ್ಮದೇನು 30ನೇ ತಾರೀಕಿಲ್ಲಿ ಪ್ರವಚನ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. 15 ದಿನ ನಂತರ ಒಂದು ಕಾರ್ಯಕ್ರಮ ಮುಗಿದ ನಂತರ 15ನೇ ತಾರೀಕಿಗೆ ಚನ್ನಬಸವ ತಾತನ ಮಠದಿಂದ ಅದ್ದೂರಿಯಾಗಿರ್ತಕ್ಕಂಥ ಮೆರವಣಿಗೆ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ನಮ್ಮ ಎಲ್ಲ ಸಮಿತಿಯವರು 15ನೇ ತಾರೀಕು ಸಮಾರೋಪ ಸಮಾರಂಭಕ್ಕೆ ತಾತನ ಮಠದಿಂದ ಎಲ್ಲ ಸಮಾಜದ ಗಣ್ಯ ವ್ಯಕ್ತಿಗಳನ್ನು ಸೇರಿಸಿಕೊಂಡು
ಯಾವಾಗಣ? 15ನೇ ತಾರೀಕು ಲಾಸ್ಟ್ ಸಮಾರೋಪ ಸಮಾರಂಭ.
ಎಷ್ಟು ಗಂಟೆಗೆ? ಸಾಯಂಕಾಲ.
ಸಂಜೆ 4 ಗಂಟೆ
ಬಸವ ಜಯಂತಿ ದಿವಸ.
ಫೋಟೋದೊಂದಿಗೆ ಎಲ್ಲ ಸಮಾಜದವರು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಂತಕ್ಕಂಥ ವಿಚಾರವನ್ನು ನಾವೆಲ್ಲರೂ ತೀರ್ಮಾನ ಮಾಡಿಕೊಂಡು ಆ ಒಂದು ಅದ್ದೂರಿಯಾಗಿರ್ತಕ್ಕಂಥ ಸಮಾರೋಪ ಸಮಾರಂಭದ ಮೆರವಣಿಗೆಯನ್ನು ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಒಂದು 5 ರಿಂದ 6 ಪೂರ್ವಭಾವಿ ಸಭೆಯಲ್ಲಿ ಈ ಒಂದು ತೀರ್ಮಾನ ತಗೊಂಡಿದ್ದೀವಿ.
ಅಲ್ಲಿಂದ ಎಲ್ಲಿ ಬರುತ್ತೆ?
ಆ ಒಂದು ಪೂರ್ವಭಾವಿ ಸಭೆಯಲ್ಲಿ ಎಲ್ಲ ಸಮಾಜದ ಮುಖಂಡರು ಮತ್ತು ಅಧ್ಯಕ್ಷರು ಭಾಗಿಯಾಗೋದ್ರಿಂದ ಅವತ್ತಿನ ದಿವಸ ಫ್ಯಾಕ್ಟರಿಯಲ್ಲಿ ಅವರವರ ಒಂದು ಶರಣರ ಭಾವಚಿತ್ರಗಳೊಂದಿಗೆ ಅವರೆಲ್ಲರೂ ಭಾಗವಹಿಸಬೇಕಂತಕ್ಕಂಥ ಮಾತು ಅನ್ನೋದನ್ನು ನಾವೆಲ್ಲರೂ ಇರ್ತದೆ.
ಅಲ್ಲಿಂದ ಶುರುವಾಗಿ ಎಲ್ಲಿಗೆ ಬರುತ್ತೆ?
ದಯವಿಟ್ಟು ತಾವೆಲ್ಲ ಪತ್ರಿಕಾ ಮಾಧ್ಯಮದವರು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಜಗಜ್ಯೋತಿ ಬಸವಣ್ಣ ಅಂದರೆ ಯಾವುದೇ ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕಂಥ ಬಸವಣ್ಣ ಅಲ್ಲ, ಎಲ್ಲ ಜಾತಿಯವರಿಗೂ ಎಲ್ಲ ಸಮಾಜದವರಿಗೂ ಒಂದು ಒಗ್ಗೂಡ್ಲಿಕ್ಕೆ ಇರತಕ್ಕಂಥ ಒಬ್ಬ ವ್ಯಕ್ತಿ ಯಾರಾದ್ರೂ ಇದ್ದರೆ ಅದು ಬಸವಣ್ಣ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಅದಕ್ಕೆ ತಮ್ಮದೆಲ್ಲ ಸಹಕಾರ, ತಾವೇನು ಪ್ರಚಾರವನ್ನು ಕೊಡ್ತೀರಿ ಅದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಎಲ್ಲ ಸೇರಲಿ ಅಂತಕ್ಕಂಥ ಮಾತನ್ನು ಹೇಳಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತು.
ಮೆರವಣಿಗೆ ಇದೆ.
ಪ್ರಾರಂಭೋತ್ಸವಕ್ಕೂ ಮೆರವಣಿಗೆ ಮತ್ತು ಸಮಾರೋಪಕ್ಕೂ ಮೆರವಣಿಗೆ ಇದೆ. ನಂತರ 15 ದಿನ ಬಸವ ಜಯಂತಿ ಕಾರ್ಯಕ್ರಮ ನಡೆಯುತ್ತೆ. ಒಂದನೇ ದಿನ ಸರ್ಕಾರದಿಂದ ಸಹಭಾಗಿತ್ವ ನೀಡಿದ್ರೆ, ಕೊನೆಯ ದಿನ ನಮ್ಮ ಎಲ್ಲ ಬಸವ ಸಮಿತಿಯ ಸದಸ್ಯರು, ಸಮಿತಿಗಳೆಲ್ಲ ಕೂಡಿ ಕಾರ್ಯಕ್ರಮ ಮಾಡ್ತೀವಿ. ಸೊ ಈ ಸಲ ಏನು ಅಂದ್ಕೊಂಡ್ವಿ, ಪ್ರತಿ ಸಲ ಬಸವ ಸಮಿತಿಗಳಷ್ಟೇ ಕೂಡಿ ಮಾಡ್ತಾಯಿದ್ವಿ. ಅದು ಒಂದು ಲಿಂಗಾಯತಕ್ಕೆ ಅಷ್ಟೇ ಸೀಮಿತ ಆಗ್ತಾ ಇದೆ ಬಸವ ಜಯಂತಿ ಅಂತ. ಇದು ಈ ಸಲ ಬೇರೆ ಬೇರೆ ಎಲ್ಲನೂ ಇನ್ವಾಲ್ವ್ ಮಾಡ್ಕೊಳ್ಳೋಣ ಅಂತ ಒಂದು ಉದ್ದೇಶದಿಂದ ಈ ಒಂದು ಬಸವ ಜಯಂತಿ ಸಮಿತಿ ಅಂತ ಪ್ರಾರಂಭ ಮಾಡಿ 4 ಗಣ್ಯರಿಗೆ, ಬೇರೆ ಬೇರೆ ಸಮಾಜದವರಿಗೆ ಈ ಸಲ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಕಾರ್ಯಾಧ್ಯಕ್ಷರು ಮತ್ತು ಮಹಿಳಾ ಘಟಕಕ್ಕೂ ಮಾಡಿ, ಯಾಕಂದರೆ ಮಹಿಳೆಯರಿದ್ದಿಲ್ಲ, ಮತ್ತು ಮಹಿಳಾ ಘಟಕಕ್ಕೂ ಮಹಿಳೆಯರಿಗೂ ನಾವು ಇನ್ವಾಲ್ವ್ ಮಾಡ್ಕೊಳ್ಳೋಂಥ ಮಹಿಳೆಯರಿಗೂ ಲಲಿತಾ ಮೇಡಮ್, ಲಲಿತಾ ಶ್ರೀರಂಗದ ಅವರು ಮೇಡಮ್ ಅವ್ರಿಗೂ ಈ ಸಲ ನಾವು ಮಹಿಳಾ ಘಟಕ ಅಧ್ಯಕ್ಷರು ಮಾಡಿದ್ವಿ. ಸೊ ಇದು ಈ ಥರ ಏನು ಬಸವ ಜಯಂತಿ ಆಚರಣೆ ನಮ್ಮ ಭಾಗದಲ್ಲಿ ಒಂದು ಹೊಸ ಪ್ರಯೋಗ ಅಂತ ಅನ್ಕೊಳ್ತಾ ಇದ್ವಿ. ಯಾಕಂದರೆ ಬಸವಣ್ಣ ಎಲ್ಲ ಸಮಾಜದವ್ರಿಗೂ ಸೀಮಿತ, ಎಲ್ಲರಿಗೂ ಬೇಕಾದವರು. ಹಾಗಾಗಿ ಒಂದೇ ಸಮಾಜಕ್ಕೆ ಸೀಮಿತ ಮಾಡಬಾರ್ದು ಅಂತ ಒಂದು ಉದ್ದೇಶದಿಂದ ಎಲ್ಲರನ್ನೂ ಇನ್ವಾಲ್ವ್ ಮಾಡ್ಕೊಂಡು ಮಾಡ್ತಾ ಇರುವಂಥ ಒಂದು ಹೊಸ ಕಾನ್ಸೆಪ್ಟ್ ಇದು. ಅದಕ್ಕೆ ನಮ್ಮ ಬಸವೇಶ್ವರ ಟ್ರಸ್ಟ್ನ ಮಹಾಲಿಂಗಪ್ಪ ಅವರು, ಆಮೇಲೆ ನಮ್ಮ ಖಜಾಂಚಿಗಳು ಎಲ್ಲರೂ ಇದಕ್ಕೆ ಪ್ರಯತ್ನ ಪಟ್ಟು ಈ ಥರ ಒಂದು ಸಮಿತಿಗಳನ್ನು ಮಾಡಿದ್ದಾರೆ. ತಾವು ಈ ಕಾರ್ಯಕ್ರಮಕ್ಕೆ ಸಂಪೂರ್ಣ ಬೆಂಬಲ ಸಹಕಾರ ನೀಡಬೇಕಂತ ಕೇಳ್ತೀನಿ.
ಇವ ನಮ್ಮವ್ವ, ಇವ ನಮ್ಮವ್ವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತೇಳಿ ಏನು ನಮ್ಮ ಬಸವಣ್ಣನವರು ಹೇಳಿಕೊಟ್ಟಿದ್ದಾರೆ. ನಿಜವಾಗಲೂ ಕೂಡ ಇವತ್ತಿನ ಪ್ರಚಲಿತ ಕಾಲಮಾನದಲ್ಲಿ ಬಸವಣ್ಣನವರ ವಚನಗಳು ಇಡೀ ಜಗತ್ತಿಗೆ ಅತ್ಯವಶ್ಯಕ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇಂಥ ಮಹಾಮಹಿಮನ ಜಯಂತಿ ಇದೇ 30ನೇ ತಾರೀಕು ಇರೋದ್ರಿಂದ ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ಏನು ಸಂಚಾಲಕರು ಆಲ್ರೆಡಿ ಏನು ಮಾತಾಡಿದ್ದಾರೆ, ಆ ಪ್ರಕಾರವಾಗಿ ಎಲ್ಲರೂ 30ನೇ ತಾರೀಕಿನಿಂದ ಕೊಟ್ರಬಸವೇಶ್ವರ ದೇವಸ್ಥಾನದಲ್ಲಿ ಮುಂಜಾನೆ ಯೋಗ ಮತ್ತು ಸಾಯಂಕಾಲ ಪ್ರವಚನ ಕಾರ್ಯಕ್ರಮ ಮತ್ತು ಎಲ್ಲ ಬರ್ತಕ್ಕಂಥ ಸಾರ್ವಜನಿಕರಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಆದ್ದರಿಂದ ಮಹಾಮಹಿಮ ಜಗಜ್ಯೋತಿ ಬಸವೇಶ್ವರರ ಈ ಒಂದು ಜಯಂತಿ ಕಾರ್ಯಕ್ರಮದಲ್ಲಿ ಗಂಗಾವತಿಯ ಮಹಾಜನತೆ, ಸರ್ವ ಸಮಾಜದ ಸಕಲ ಬಂಧುಗಳು ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ಎಲ್ಲರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ.
ಬಸವ ಜಯಂತಿ ಅಂದರೆ ಒಂದು ಲಿಂಗಾಯತರು ಬಸವ ಜಯಂತಿ ಅಲ್ಲ, ಸರ್ವಧರ್ಮದವರ ಜಯಂತಿ ಇದು. ಬಸವಣ್ಣ ಎಲ್ಲ ಸರ್ವಧರ್ಮರಿಗೆ ಬೇಕಾದಂಥ ಅವರ ವಚನಗಳನ್ನೇ ಇವತ್ತು ನಮ್ಮ ಇಡೀ ವಿಶ್ವದಲ್ಲಿ ಪ್ರಚಲಿತ ಇದೆ. ಆ ಕಾರಣದಿಂದ ಈ 15 ದಿವಸದಲ್ಲಿ ಒಂದು ಶರಣರ ನಾಟಕವನ್ನು ಈ ವೇದಿಕೆ ಮುಖಾಂತರ ಪ್ರಸ್ತುತಪಡಿಸ್ತಾ ಇದ್ದೇವೆ. ತಮ್ಮ ಸಹಕಾರ ಯಾವತ್ತಿರಲಿ. ಸಾರ್ವಜನಿಕರು ಮತ್ತು ಸರ್ವಧರ್ಮದವರು ಹೆಚ್ಚಿನ ಸಂಖ್ಯೆಯಲ್ಲಿ ಈ 15 ದಿನ ಭಾಗವಹಿಸಿ ಎಲ್ಲ ಕಾರ್ಯಕ್ರಮ ಯಶಸ್ವಿಯಾಗಿ ಕಾರಣಬೇಕಂತೇಳಿ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ. ಅದೇ ರೀತಿಯಾಗಿ ತಾವು ಪತ್ರಕರ್ತರು ಹೆಚ್ಚಿನ ಪ್ರಚಾರ ಕೊಟ್ಟು ನಮ್ಮ ಈ ಕಾರ್ಯಕ್ರಮ ಯಶಸ್ವಿಗೆ ಸಹಕಾರ ಮಾಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಜ್ಯೋತಿಯ ಬಲದಿಂದ ಕಬಂಧನ ಕೇಡು ನೋಡ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡ.
ಕೂಡಲ ಸಂಗಮ ಶರಣರ ಅನುಭಾವದಿಂದ ಎನ್ನ ಭವದ ಕೇಡು ನೋಡ ಎನ್ನುವಂತೆ ದಿನಾಂಕ 30/5/2025ರಿಂದ ಪ್ರಾರಂಭವಾಗ್ತಕ್ಕಂಥ ಬಸವ ಜಯಂತಿಯ ಕಾರ್ಯಕ್ರಮವನ್ನು ಗಂಗಾವತಿಯಲ್ಲಿ ಸರ್ವ ಸಮಾಜ, ಸರ್ವಧರ್ಮ ಎಲ್ಲರೂ ಸೇರಿ ಮಾಡ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಬೆಳಗ್ಗೆ 5:30ರಿಂದ 6:30ವರೆಗೆ ಯೋಗ ಇರುತ್ತೆ. ಮತ್ತು ಸಾಯಂಕಾಲ 6ರಿಂದ 7ರವರೆಗೆ ಒಂದು 6:30ರಿಂದ 7:30ರವರೆಗೆ ಆಧ್ಯಾತ್ಮಿಕ ಪ್ರವಚನ ಇರುತ್ತೆ.
6:30ರಿಂದ 7:30 ಸರ್. 6:30 ಬೇಸಿಗೆಲ್ಲ
ಜನಕ್ಕೆ ಬೇಕಾಗಿರ್ತಕ್ಕಂಥ ಅಂಶಗಳು ಏನಂತ ಮುಖ್ಯವಾಗಿ ಯೋಗಾಸನ ಮಾಡೋದ್ರಿಂದ ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಸಿದ್ಧಿಯಾಗುತ್ತೆ.
ಸಂಜೆ ಯೋಗ ಬೆಳಗ್ಗೆ 5:30ರಿಂದ 6.
ಮತ್ತು ಸಾಯಂಕಾಲದ ಜ್ಞಾನದಿಂದ ನಮ್ಮ ಜೀವನ ಸರಳವಾಗಿ ರೂಪಿಸಿಕೊಳ್ಳಿಕ್ಕೆ ನಮಗೆ ಜ್ಞಾನ ಬೇಕು. ಆದ್ದರಿಂದ ಈ ಜ್ಞಾನವನ್ನು ಹಿಮಾಲಯನ್ ಸ್ವಾಮೀಜಿಯವರು ನಿರಂತರವಾಗಿ 15 ದಿನಗಳ ಕಾಲ ಪ್ರವಚನ ಮಾಡ್ತಾರೆ. ಆ ಒಂದು ಪ್ರವಚನ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾ ಮತ್ತು 30ನೇ ತಾರೀಕಿನ ಬೆಳಗಿನ ಒಂದು ಬಸವ ಜಯಂತಿಯ ಕಾರ್ಯಕ್ರಮಕ್ಕೆ ಭಾಗವಹಿಸುತ್ತಾ, ಜೊತೆಗೆ ಬೆಳಗ್ಗೆ ಯೋಗದ ಬಗ್ಗೆ ದಯವಿಟ್ಟು ಇದನ್ನು ಸಾಕಷ್ಟು ಜನರಿಗೆ ಪ್ರಚಾರ ಮಾಡಿ. ಯೋಗ ಒಂದು ನಾವು ಚೆನ್ನಾಗಿ ಮಾಡ್ತಾ ಹೋಗ್ಬಿಟ್ಟಿವಿ ಅಂತಂದರೆ ನಮ್ಮ ಆರೋಗ್ಯ ಜೊತೆಗೆ ಸಮಾಜದ ಆರೋಗ್ಯ ಕೂಡ ಸಿದ್ಧಿ ಆಗುತ್ತೆ.
ಅಣ್ಣ, 2 ನಿಮಿಷ.
ಹೆಚ್ಚೆಚ್ಚು ಯುವಕರು, ಜನರು, ಮಹಿಳೆಯರು ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡುವ.
ಪ್ರಸನ್ನ, ಪ್ರಸನ್ನ, ಪ್ರಸನ್ನ.